अभी विशेष
ಈಗ ವಿಶೇಷ
चारों ओर
ನಾಲ್ಕೂ ಕಡೆ
अपने शक्तियों की सकाश
ನಿಮ್ಮ ಶಕ್ತಿಗಳ ಸಕಾಶ
चारों ओर
ನಾಲ್ಕೂ ಕಡೆ
फैलाओ।
ಹರಡಿಸಿ.
जब आपकी प्रकृति
ಯಾವಾಗ ನಿಮ್ಮ ಪ್ರಕೃತಿ
सूर्य की शक्ति,
ಸೂರ್ಯನ ಶಕ್ತಿ,
सूर्य की किरणें
ಸೂರ್ಯನ ಕಿರಣಗಳು
अपना कार्य
ತಮ್ಮ ಕಾರ್ಯವನ್ನು
कितने रूप से कर रहा है।
ಎಷ್ಟೊಂದು ರೂಪದಿಂದ ಮಾಡ್ತಾ ಇದೆ.
पानी बरसाता भी है, पानी सुखाता भी।
ನೀರನ್ನು ಸುರಿಸುತ್ತೆ ಹಾಗೂ ನೀರನ್ನು ಒಣಗಿಸುತ್ತೆ.
दिन से रात, रात से दिन
ಹಗಲು ರಾತ್ರಿಯೂ ಕೂಡ
करके दिखाता है।
ಮಾಡಿ ತೋರಿಸತ್ತೆ.
तो क्या
ಹಾಗಿದ್ದಲ್ಲಿ
आप अपने
ನೀವು ನಿಮ್ಮ
शक्तियों की सकाश
ಶಕ್ತಿಗಳ ಸಕಾಶ
वायुमंडल में
ವಾಯುಮಂಡಲದಲ್ಲಿ
नहीं फैला सकते?
ಹರಡಲು ಸಾಧ್ಯವಿಲ್ಲವೇ?
आत्माओं को
ಆತ್ಮಗಳಿಗೆ
अपने शक्तियों के सकाश से
ನಿಮ್ಮ ಶಕ್ತಿಗಳ ಸಕಾಶದಿಂದ
दुख शांति से
ದುಃಖ ಅಶಾಂತಿಯಿಂದ
नहीं छुड़ा सकते।
ಬಿಡಿಸಲಿಕ್ಕೆ ಆಗುವುದಿಲ್ಲವೇ?
ज्ञान सूर्य
ಜ್ಞಾನ ಸೂರ್ಯ
स्वरूप को
ಸ್ವರೂಪವನ್ನು
इमर्ज करो,
ಎಮರ್ಜ್ ಮಾಡಿಕೊಳ್ಳಿ,
किरणें फैलाओ,
ಕಿರಣಗಳನ್ನು ಹರಡಿಸಿ,
सकाश फैलाओ।
ಸಕಾಶನ್ನು ಹರಡಿ.
जैसे
ಯಾವ ರೀತಿ
स्थापना के आदिकाल में
ಸ್ಥಾಪನೆಯ ಆದಿಕಾಲದಲ್ಲಿ
बाप दादा के तरफ से
ಬಾಪ್ ದಾದಾರವರ ಕಡೆಯಿಂದ
अनेक आत्माओं को
ಅನೇಕ ಆತ್ಮಗಳಿಗೆ
सुख शांति की
ಸುಖ ಶಾಂತಿಯ
सकाश मिलने का घर बैठे अनुभव हुआ।
ಸಕಾಶ್ ಮನೆಯಲ್ಲಿ ಕುಳಿತಿದ್ದಂತೆಯೇ ಅನುಭವ ಆಯಿತು.
संकल्प मिला, जाओ।
ಸಂಕಲ್ಪ ಸಿಕ್ಕಿತು, ಹೊರಡಿ ಅಂತ.
ऐसे अब
ಅದೇ ರೀತಿ ಈಗ
आप मास्टर ज्ञान सूर्य
ನೀವು ಮಾಸ್ಟರ್ ಜ್ಞಾನ ಸೂರ್ಯ
बच्चों द्वारा
ಮಕ್ಕಳ ಮೂಲಕ
सुख शांति की लहर फैलाने की
ಸುಖ ಶಾಂತಿಯ ಅಲೆಗಳನ್ನು ಹರಡುವಂತಹ
अनुभूति होनी चाहिए।
ಅನುಭೂತಿ ಆಗಬೇಕಾಗಿದೆ.